ಈ ಸತ್ಸಂಗಗಳ ಮಹಾ ಉದ್ದೇಶ ಏನಪ್ಪಾ ಅಂದ್ರೆ ಒಂದೇ ಒಂದು ಉದ್ದೇಶ. ಏನು ಒಂದು ಉದ್ದೇಶ ಅಂದ್ರೆ, ಜಗನ್ಮಾತೆ ನೀನ್ ಅನ್ಕೊಂಡಿರೋ ಹಾಗಿಲ್ಲ, ಅವಳಿರೋ ತರ ನೀನ್ ಅನ್ಕೊಂಡಿಲ್ಲ, ನೀನ್ ಅನ್ಕೊಂಡಿರೋ ಹಾಗೆ ಅವಳಿಲ್ಲ, ಅವಳು ಹೇಗಿದ್ದಾಳೆ ಹಾಗೆ ನೀನ್ ಅನ್ಕೊಂಡಿಲ್ಲ, ಸರಿಯಾಗಿ ಅನ್ಕೋ, ಸರಿಯಾಗಿ ತಿಳ್ಕೋ ಅಂತ ಹೇಳಕ್ಕೋಸ್ಕರವೇ ಈ ಸತ್ಸಂಗಗಳು. ಎಲ್ಲ ಕಡೆ ಹೋಮ್ಗಳು ಮಾಡ್ತಾ ಇರೋದು ಅಷ್ಟೇ. ಏನ್ ಅನ್ಕೊಂಡಿದೀವಿ ಹಾಗಾದ್ರೆ ನಾವು ಅಂದ್ರೆ, ಭಗವಂತ ಇದ್ದಾನೆ, ಯಾಕಿದ್ದಾನೆ? ಪೂಜೆ ಮಾಡಿಸ್ಕೊಳಕ್ಕಿದ್ದಾನೆ. ದಿನ ಜಳಕ ಮಾಡು, ಗಂಧದ ಕಡ್ಡಿ ಹಚ್ಚು, ಹೂವೇರ್ಸು, ಅರಿಶಿನ ಕುಂಕುಮ ಹಾಕು, ಹ್ಮ್ ಮಾಡು. ಮಾಡಬೇಡ ಅಂತ ಹೇಳ್ತಿಲ್ಲ, ಬರೀ ಇಷ್ಟಕ್ಕೆ ಭಗವಂತ ಅಂತ ನಮ್ಮ ಮನಸ್ಸು ಅನ್ಕೊಂಡ್ಬಿಟ್ಟಿದೆ. ಆದ್ರೆ ಸತ್ಯ ಏನು ಅಂದ್ರೆ, ಭಗವಂತ ಇಷ್ಟಕ್ಕೆ ಸೀಮಿತ ಅಲ್ಲ, ಅವನು ನಮಗೆ ಪ್ರತಿಸ್ಪಂದಿಸ್ತಾನೆ. ಜಗನ್ಮಾತೆ ಕೇವಲ ಪೂಜೆ ಮಾಡಿಸ್ಕೊಳಕ್ಕಿಲ್ಲ, ಅವಳು ನಿನ್ನಮ್ಮ. ಅಮ್ಮ ಅಂದ ಮೇಲೆ ಮಗು ಕರೆದಾಗ ತಾಯಿ ಓಡ್ ಬರ್ತಾಳೆ, ಹಾಗೆಯೇ ಬಂದೇ ಬರ್ತಾಳೆ ಅನ್ನೋದನ್ನ ತೋರ್ಸಕ್ಕೋಸ್ಕರವಾಗಿಯೇ ಈ ಸತ್ಸಂಗಗಳು, ಬೇರೆ ಉದ್ದೇಶ ಏನಿಲ್ಲ. ನಿನ್ನ ಮನಸ್ಸಿಗೆ ದೃಢವಾಗಬೇಕು. ಬರೀ ಮನಸ್ಸಿಗೆ ದೃಢವಾಗದಲ್ಲ, ನಿನಗೆ ಅದರ ಅನುಭವನೂ ಆಗಬೇಕು. ಏನಂತ? ಜಗನ್ಮಾತೆ ಬೇರೆ ಯಾರೂ ಅಲ್ಲ, ಅವಳು ನನ್ನಮ್ಮ, ಯಾವಾಗಲೂ ನನ್ನ ಜೊತೆ ಇರ್ತಾಳೆ, ನನ್ನ ಕಣ್ಣೀರು ಅವಳಿಗೆ ಕಾಣತ್ತೆ, ನನ್ನ ವ್ಯಥೆ ಅವಳಿಗೆ ಗೊತ್ತಾಗತ್ತೆ, ನನ್ನ ನೋವು ಸಂಕಟಕ್ಕೆ ಅವಳು ಸ್ಪಂದಿಸ್ತಾಳೆ. ಯಾಕೆ ಅಂದ್ರೆ ಅವಳು ನನ್ನಮ್ಮ ಅನ್ನೋದು ನಿನಗೆ ಅನುಭವಕ್ಕೂ ಬರಬೇಕು. ಆಗ ಮಾತ್ರವೇ ಅದರ ಉದ್ದೇಶ ಸಫಲವಾಗತ್ತೆ. ಇದು ಸತ್ಸಂಗದ ಪ್ರಮುಖವಾದ ಉದ್ದೇಶ ಇದೆ. ನೀನ್ ಅನ್ಕೊಂಡಿರೋ ಹಾಗಲ್ಲಮ್ಮ, ಅವಳಿರುವುದೇ ಬೇರೆ ತರ, ನೀನ್ ಯಾಕೆ ಹೀಗೆ ಅನ್ಕೊಂಡ್ಬಿಟ್ಟಿದೀ, ಅವಳು ನಿನ್ನಮ್ಮ. ಅದು ಗೊತ್ತಾಗ್ಬೇಕು, ಅದು ನಿನಗೆ ಅನುಭವ ಆಗಬೇಕು. ಅನುಭವ ಆಗೋದು ಅಂದ್ರೇನು? ಕಣ್ಣು ಮುಚ್ಕೊಂಡು ಕೂತ್ಕೊಂಡಾಗ ಏನೇನೋ ಆಗತ್ತಲ್ಲ, ಅದಲ್ಲ ಅನುಭವ. ಜಗತ್ತೆಲ್ಲ ಕೈ ಬಿಟ್ಟು ಇನ್ನೇನು ಸಾಧ್ಯವೇ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಆ ಜಗನ್ಮಾತೆ ಬಂದು ಕೈ ಹಿಡಿದು ಎತ್ತಿ, ಕಂದ ಅಳಬೇಡ, ನಿನ್ನ ಜೊತೆ ನಾನಿದ್ದೀನಿ ಅಂತ ಎತ್ಕೋತಾಳಲ್ಲ, ಅದು ಅನುಭವ. ಆ ಅನುಭವ ಆಗಬೇಕು. ಅನೇಕ ಸಮಯದಲ್ಲಿ ನಮಗಾಗೋಯ್ತು, ಇನ್ನೇನು ಗತಿಯೇ ಇಲ್ಲ, ಅನ್ನುವ ಸ್ಥಿತಿ ಬಂದು ಬಿಡತ್ತೆ, ಎಲ್ರಿಗೂ ಬರುತ್ತೆ. ಆ ಸ್ಥಿತಿಯಲ್ಲಿ ಅವಳು ಬಂದು ಕೈ ಹಿಡಿದು ಎತ್ಕೋತಾಳಲ್ಲ, ಆವಾಗ ಗೊತ್ತಾಗತ್ತೆ ಅವಳು ಯಾರು ಅಂತ. ಅವಳು ಯಾರು ಅಂತ ಗೊತ್ತಾಗತ್ತೆ? ನಮ್ಮಮ್ಮ ಅಂತ ಗೊತ್ತಾಗತ್ತೆ. ನಮ್ಮಮ್ಮ ಅಂತ ಗೊತ್ತಾಗತ್ತಾ? ಅಲ್ಲ, ನನ್ನಮ್ಮ ಅಂತ ಗೊತ್ತಾಗತ್ತೆ. ಆ ಅನುಭವ ಆಗಬೇಕು, ಆಗತ್ತೆ. ಇದು ಬರೀ ಮಾತಾ ಮಾತಲ್ಲ, ಕಲ್ಪನೆಯ ಕಲ್ಪನೆ ಅಲ್ಲ, ಕತೆಯ ಕತೆ ಅಲ್ಲ, ಇದು ನಿಜ, ಇದು ಸತ್ಯ. ಲಕ್ಷಾಂತರ ಜನರ ಜೀವನದಲ್ಲಿ ಇವತ್ತು ನಡೀತಾ ಇದೆ. ನಮ್ಮ ಗ್ರೂಪಲ್ಲಿರೋರಲ್ಲಿ ದಿನನಿತ್ಯ ದಿನನಿತ್ಯ ಒಬ್ರಿಗೆ ಇಬ್ಬರಿಗೆ ಆದ್ರೆ ಪವಾಡ ಅನ್ಬಿಡ್ಬೋದು, ನೂರು ಇನ್ನೂರು ಜನಕ್ಕಾದ್ರೆ ಏನಾರು ಅನ್ಬೋದು, ಸಾವಿರಾರು ಜನಕ್ಕಾದ್ರೂ ಆಗ್ಬೋದು. ಲಕ್ಷಾಂತರ ಜನರ ಅನುಭವ, ಹೌದು ಅವಳಿದ್ದಾಳೆ, ನನಗೆ ಹೀಗಾಯ್ತು, ನನಗೆ ಹಾಗಾಯ್ತು. ಇವತ್ತು ಬೆಳಗ್ಗೆ ಬರುವಾಗ ಹೇಮಮ್ಮ ಕನೆಕ್ಟ್ ಮಾಡಿಸಿದ್ರು. ಊರ ಹೆಸರು ಆ ಹೆಸರು ಮರ್ತು ಬಿಟ್ಟೆ. ಐದು ವರ್ಷದ ಮಗು ಜ್ವರದಿಂದ ಬಳಲ್ತಾ ಇದೆ, ಮಕ ಎಲ್ಲ ಕೆಂಪಾಗಿದೆ ಮೂರು ದಿನದಿಂದವ. ಡಾಕ್ಟ್ರಿಗೂ ಗೊತ್ತಾಗಿಲ್ಲ ಇದು ಏನಾಗಿದೆ ಅಂತೇಳಿ. ಇವತ್ತು ತೀರಾ ಹದಗೆಟ್ಬಿಟ್ಟು ನಿನ್ನೆ ರಾತ್ರಿ I C ಯುಗೆ ಹಾಕಿದ್ದಾರೆ. ಮಗು ಮಾತಾಡ್ತಿಲ್ಲ, ಅನ್ಕಾನ್ಶಿಯಸ್ ಆಗಿ ಹೋಗಿದೆ. ಇರೋದೊಂದು ಮಗು, ಆರು ವರ್ಷದ್ದು, ತಾಯಿಗೆ ಹೇಗಾಗ್ಬೇಡ. ಹೇಮಮ್ಮನಿಗೆ ಫೋನ್ ಮಾಡಿದ್ರು. ಹೇಮಮ್ಮ ನನ್ ಕೇಳಿದ್ರು, ಅಪ್ಪಾಜಿ ಒಂದೇ ಒಂದು ನೀವು ಬ್ಯುಸಿ ಇದ್ದೀರಿ ಅಂತ ಗೊತ್ತು, ಒಂದು ಆಶೀರ್ವಾದ ಮಾಡಿ. ಏನಮ್ಮ? ಏನಿಲ್ಲಪ್ಪ, ಆ ಮಗು ತುಂಬಾ ಸೀರಿಯಸ್ ಇದೆ ಅಂತೆ, ಅವರ ಅಮ್ಮ ನಿಮ್ಮ ಆಶೀರ್ವಾದ ಕೇಳ್ತಾ ಇದ್ದಾರೆ. ಅದು ಈ ಕಡೆ ಉತ್ತರ ಕರ್ನಾಟಕದ ಭಾಗನೇ ಯಾವ್ದವ. ಆಯ್ತಮ್ಮ ಕನೆಕ್ಟ್ ಮಾಡು. ಆ ತಾಯಿಗೆ ಹೇಳಿದೆ, ಹೆದರಬೇಡ, ನಿನ್ ಮಗು ಹೆಸರೇನು ಇಂಥದ್ದು, ಏನೇನಾಯ್ತು ಕೇಳಿದೆ. ಹೆದರಬೇಡ ಸುಮ್ಮನಿರು, ನಿನ್ನ ಮಗಳಿಗೆ ಏನಾಗಲ್ಲ, ಅದು ಹೆಣ್ಣು ಮಗು ಏನೂ ಆಗಲ್ಲ ಅಂತ. ಇದು ನಡೆದಿದ್ದು ಬೆಳಗ್ಗೆ ಆರು ಮುಕ್ಕಾಲು ಗಂಟೆನಲ್ಲಿ. ಈಗ ಸತ್ಸಂಗಕ್ಕೆ ನಾನು ಹೊರಟೆ ಎಂಟು ಕಾಲಲ್ಲಿ. ಮತ್ತೆ ಹೇಮಮ್ಮ ಫೋನ್ ಮಾಡಿದ್ರು, ಅಪ್ಪಾಜಿ ಆ ಮಗು ಹುಷಾರಾಗಿದೆ, ಈಗ I C ಯುಯಿಂದ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಆ ಸಿಚುಯೇಷನ್ ಅಲ್ಲಿ ನಮ್ಮನ್ನ ನಿಂತ್ಕೊಂಡಾಗ ನಮಗೆ ಗೊತ್ತಾಗತ್ತೆ ಹೇಗಾಗತ್ತೆ, ಏನೆಲ್ಲ ಆಗಬಹುದು ಅಂತ. ಇಪ್ಪತ್ತೈದು ವರ್ಷ ಆಗಿದೆ ಮಗ ಮದುವೆಯಾಗಿ, ಸಂತಾನ ಇಲ್ಲ. I Y I U I V F ಎಲ್ಲ ಮುಗಿದಿದೆ, ಎಲ್ಲ ದೇವಸ್ಥಾನ ಏನೇನ್ ನೋಡಬಹುದು ಎಲ್ಲ ಆಗಿದೆ, ಎಲ್ಲ ಪೂಜೆ ಪುನಸ್ಕಾರಗಳಾಗೋಗಿದೆ, ಎಲ್ಲ ಆಸ್ಪತ್ರೆ ಸುತ್ತಾಗಿದೆ, ಆಗಿಲ್ಲ, ಆಗಲ್ಲ ಅಂತ ಡಾಕ್ಟ್ರು ಹೇಳಿಬಿಟ್ರು. ಇದೇ ತರ ಒಂದ್ ಸತ್ಸಂಗಕ್ಕೆ ಬಂದು ಕೂತ್ಕೊಂಡ್ಲು, ಆ ಅಪ್ಪಾಜಿ ಆಶೀರ್ವಾದ ತಗೊಂಡು ಹೋದ್ಲು. ಅದೇ ತಿಂಗಳು ಅವಳು ಮತ್ತೆ ಮುಟ್ಟಾಗ್ಲೇ ಇಲ್ಲ. ಡಾಕ್ಟರ್ ಹತ್ರ ಹೋದ್ರೆ ಹೇಳಿದ್ರು, ನೀನು ಕನ್ಸೀವ್ ಆಗಿದೀಯಾ ಅಂತ ಹೇಳಿ. ಈಗ ಅವಳಿಗೆ ಹೋದ ವರ್ಷ ಕೈ ತಿಂಗಳು, ಆರು ತಿಂಗಳ ಹೆಣ್ಣು ಮಗು. ಇದ್ಯಾವುದು ಕಥೆಗಳಲ್ಲ, ಇದ್ಯಾವುದು ಕಲ್ಪನೆಗಳಲ್ಲ, ಇದ್ಯಾವುದು ಅಪ್ಪಾಜಿಯ ಪವಾಡಗಳಲ್ಲ, ಅದನ್ನು ತಪ್ಪು ತಿಳ್ಕೊಂಡ್ಬಿಡ್ಬೇಡ. ಇದು ಜಗನ್ಮಾತೆಯ ಅವಳ ಲೀಲಾ. ನಾನು ಅದಕ್ಕೆ ಇದನ್ನ ಪವಾಡಗಳು ಅಂತ ಕರೆಯಲ್ಲ, ಜಗನ್ಮಾತೆಯ ಲೀಲಾ ವಿಲಾಸ. ಎಲ್ಲ ಕಡೆ ಕೇಳಿಸಿದೀನಿ ಇವತ್ತು, ಅದು ಒಂದು ಆಡಿಯೋ ಕೇಳೇ ಬಿಡು. ಆ ಏಳು ವರ್ಷದ, ಯಾಕೆಂದ್ರೆ ಭಗವಂತ ಬಯಸೋದು ಕೂಡ ಡಿಸಿಪ್ಲಿನ್, ಪಂಕ್ಚುಯಾಲಿಟಿ ಅಂಡ್ ಕ್ಲೀನ್ಲಿನೆಸ್. ಹಾಗಾಗಿ ಆ ಜಗನ್ಮಾತೆಯನ್ನ ನಾವು ಸರಿಯಾದ ರೀತಿಯಲ್ಲಿ, ಸರಿಯಾದ ರೀತಿ ಯಾವುದು? ಜಾಸ್ತಿ ಜೋರ ಗಂಟೆ ಹೊಡೆಯೋದ ಸರಿಯಾದ ಅಂತ? ಇಷ್ಟಪ್ಪ ಊದ್ಬತ್ತಿ ಹಚ್ಚದ, ಒಂದು ಐವತ್ತು ಮ ಆರತಿ ಎತ್ತದ, ಅದ್ಯಾವುದು ಅಲ್ಲ. ಸರಿಯಾದ ರೀತಿ ಯಾವುದಪ್ಪ ಅಂದ್ರೆ, ಅಮ್ ನೀನು ನನ್ನಮ್ಮ ಅಂತ ನಿನ್ನಲ್ಲಿ ಭಾವನೆ ಬರುವುದೇ ಸರಿಯಾದ ರೀತಿ, ಇನ್ನೇನಲ್ಲ. ಇದೇ ಭವಾನಿ ಭಾವನಾಗಮ್ಯ. ಅಮ್ಮ, ನೀನ್ ಯಾರಿಗೇನಾರು ಹಾಕೋ, ನೀ ಜಗನ್ಮಾತ್ಯಾರೂ ಆಗಿರು, ನೀ ವಿಶ್ವಮಾತ್ಯಾಗಾರೂ ಇರು, ನೀನು ಓಂಕಾರ್ಯಾಗಾರೂ ಇರು, ಹ್ರೀಂಕಾರ್ಯಾಗಾರೂ ಇರು, ಕ್ಲೀಂಕಾರ್ಯಾಗಾರೂ ಇರು, ನೀನ್ ಯಾರಿಗೆ ಏನ್ ಬೇಕಾರು ಅನ್ಕೋ, ಯಾರು ಏನ್ ಬೇಕಾದ್ರೂ ಕರ್ಕೊಳ್ಳಿ ನಿನ್ನ, ಆದ್ರೆ ನಾನ್ ಮಾತ್ರ ನಿನ್ನನ್ನು ಅಮ್ಮ ಅಂತ ಕರಿತೀನಿ, ನೀ ನನ್ನಮ್ಮ. ಈ ಭಾವನೆಯೇ ಅತ್ಯಂತ ಶ್ರೇಷ್ಠವಾದ ಭಾವನೆ. ಇದನ್ನ ನಮಗೆ ಕೊಟ್ಟವರು ಯಾರಪ್ಪ ಅಂದ್ರೆ ನಮ್ಮ ಗುರುಗಳಾದ ಪರಮಪೂಜ್ಯ ವಿರಜಾನಂದ ಸರಸ್ವತಿ ಮಹಾರಾಜರು. ನಮಗೆ ತೋರಿಸಿದ್ದು ಮೂರು ಜನನ, ರಾಮಕೃಷ್ಣ ಪರಮಹಂಸರು, ಶ್ರೀಮಾತೆ ಶಾರದಾದೇವಿ, ಸ್ವಾಮಿ ವಿವೇಕಾನಂದರು. ಅವರು ತೋರಿಸಿಕೊಟ್ಟಂತಹ ಮಾರ್ಗವೇ ಇದು. ರಾಮಕೃಷ್ಣ ಪರಮಹಂಸರು ಒಂದ್ ಕಡೆ ಕೇಳ್ತಾರೆ, ಒಬ್ಬ ತಾಯಿ ಅಡಿಗೆ ಮಾಡ್ತಾ ಇದ್ದಾಳೆ, ಸ್ಟವ್ ಹಚ್ಚಿ ಅನ್ನಕ್ಕಿಟ್ಟಿದ್ದಾಳೆ, ಅನ್ನ ಕುದಿತಾ ಇದೆ. ಇದ್ದಕ್ಕಿದ್ದ ಹಾಗೆ ತೊಟ್ಟಲ್ಲಿ ಮಲಗಿಸಿದ ಅವಳು ಎಂಟು ತಿಂಗಳ ಮಗು ಜೋರಾಗಿ ಕಿರಿಚ್ಕೊಂಡು ಅಳಕ್ ಶುರು ಮಾಡ್ತಾ ಇದೆ. ತಾಯಿ ಏನ್ ಮಾಡ್ತಾಳೀಗ ಕೇಳ್ತಾರೆ ರಾಮಕೃಷ್ಣರು. ಅಯ್ಯೋ ಮಗು ಹತ್ರ ಅಳ್ತಾ ಇರ್ಲಿ ಅಂತ ಹೇಳಿ ಅನ್ನ ಆಗೋವರೆಗೂ ಕಾದಿದ್ದು ಸ್ಟವ್ ಆಫ್ ಮಾಡಿ ಪ್ಲೇಟ್ ಮುಚ್ಚಿ ಹೋಗಿ ಮಗು ಎತ್ಕೋತಾಳ, ಅಥವಾ ಮಗು ಜೋರಾಗಿ ಅಳ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಅನ್ನ ಏನಾಯ್ತು ಅಂತಲೂ ನೋಡದೆ ಸ್ಟವ್ ಆಫ್ ಮಾಡಿ ಹೋಗಿ ಮಗು ಎತ್ಕೋತಾಳ ಅಂತ ಕೇಳ್ತಾರೆ ರಾಮಕೃಷ್ಣ ಪರಮಹಂಸರು. ನನ್ನನ್ನಲ್ಲ ನಿನ್ನನ್ನ. ಏನ್ ಮಾಡ್ತೀನಿ ನೀನು? ಏನ್ ಮಾಡ್ತೀಯಾ? ಅಪ್ಪಾಜಿ ನಂಗೆ ಇನ್ನೂ ಮದುವೆ ಆಗಿಲ್ಲ ಅನ್ಬೇಡ, ಏನ್ ಮಾಡ್ತೀಯ?
ಪ್ರತಿಯೊಬ್ಬ ತಾಯಿಯು, ಒಬ್ಬ ಸಾಮಾನ್ಯ ತಾಯಿ ಕೂಡ ಏನ್ ಮಾಡ್ತಾಳೆ ಅಂದ್ರೆ, ಮಗು ಅಳುತ್ತಿದೆ ಅಂದಾಗ ಅನ್ನ ಏನಾಯ್ತು ಅಂತ ನೋಡಲ್ಲ, ಸ್ಟವ್ ಆಫ್ ಮಾಡಿ ಹೋಗಿ ಮಗು ಎತ್ಕೋತಾಳೆ. ಅವಳೇ ನಿಜವಾದ ತಾಯಿ. ಒಬ್ಬ ಸಾಮಾನ್ಯ ತಾಯಿ ಹೀಗೆ ಮಾಡ್ತಾಳೆ. ಒಬ್ಬ ಸಾಮಾನ್ಯ ತಾಯಿ ಹೀಗೆ ಮಾಡುವಾಗ ನಾವು ಜಗನ್ಮಾತೆಯನ್ನ ಅಮ್ಮ ಅಂತ ಕರಿತೀವಲ್ಲ, ಅವಳನ್ನ ನಮ್ಮ ತಾನೆ. ಹಾಗಾದ್ರೆ ನಮ್ಮ ಕಣ್ಣೀರು ಅವಳಿಗೆ ಕಾಣಲ್ವಾ? ನಮ್ಮ ನೋವು ಗೊತ್ತಾಗಲ್ವಾ? ನಮ್ಮ ಸಂಕಟ ವ್ಯಥೆ ಅವಳಿಗೇನು ಅನ್ಸುದೇ ಇಲ್ವಾ? ಅಯ್ಯೋ, ಇದ್ರ ಪ್ರಾರಬ್ಧ ಕರ್ಮ ಅನುಭವಿಸ್ಕೊಳ್ಳಿ ಅಂತ ಎಲ್ಲೋ ತಿರಿಕೊಂಡು ನಿಂತಿರ್ತಾಳ. ಒಂದು ವೇಳೆ ಅವಳು ಹಾಗೆ ಮಾಡಿದ್ದೇ ಆದ್ರೆ, ಅಂದ್ರೆ ನನ್ನನ್ನ ಕಣ್ಣೀರು ಅವಳಿಗೆ ಕಾಣಿಸ್ದೇ ಇದ್ರೆ, ನನ್ನ ನೋವು ಅವಳಿಗೆ ಗೊತ್ತಾಗದೇ ಇದ್ರೆ, ಯಾರ ಜಗನ್ಮಾತೆಯನ್ನ ನನ್ನ ಅಮ್ಮ ಅಂತ ಕರಿತೀನಿ ಅವಳಿಗೆ ನನ್ನ ನೋವು ನನ್ನ ಸಂಕಟ ಅರ್ಥ ಆಗದೆ ಇದ್ರೆ, ನಾನು ಅವಳನ್ನ ಯಾಕೆ ಅಮ್ಮ ಅಂತ ಕರೀಲಿ? ಅವಳು ಹೇಗಾಗ್ತಾಳೆ ನನ್ನಮ್ಮ? ಕೇಳ್ತಾರೆ ರಾಮಕೃಷ್ಣರು. ತಕ್ಷಣ ಉತ್ತರ ಕೊಡ್ತಾರೆ, ಇಲ್ಲ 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 ಇಲ್ಲ, ಹಾಗಾಗಕ್ಕೆ ಸಾಧ್ಯವೇ ಇಲ್ಲ. ಈ ದೇಹವನ್ನ ಕೊಟ್ಟಂತ ತಾಯಿ ಈ ಜನ್ಮಕ್ಕೆ ಮಾತ್ರ ತಾಯಿ, ಜಗನ್ಮಾತೆ ನನ್ನ ಜನ್ಮ ಜನ್ಮಾಂತರದ ತಾಯಿ. ಅವಳಿಗೆ ನನ್ನ ಕಷ್ಟ ಗೊತ್ತಾಗತ್ತೆ, ನನ್ನ ಸಂಕಟದ ಅರಿವಾಗತ್ತೆ, ನನ್ನ ನೋವು ಅವಳಿಗೆ ಗೊತ್ತಾಗತ್ತೆ, ನನ್ನ ಕಣ್ಣೀರು ಅವಳಿಗೆ ಕಾಣತ್ತೆ. ಮಗು ಅಂತ ಹೇಗೆ ತಾಯಿ ಓಡ್ ಬರ್ತಾಳೆ ತೊಟ್ಲ ಹತ್ರ, ಹಾಗೆ ಜಗನ್ಮಾತೆ ನನ್ನ ಬಳಿಗೆ ಬಂದೇ ಬರ್ತಾಳೆ, ಕೈ ಹಿಡಿದು ಎತ್ತು ನನ್ನನ್ನ ಕರ್ಕೋತಾಳೆ. ಇದನ್ನ ಕೊಟ್ಟವರು ಜಗನ್ ಜಗತ್ತಿಗೆ ರಾಮಕೃಷ್ಣ ಪರಮಹಂಸರು. ಅದರ ಸತ್ಯವನ್ನ ತಿಳಿಸಕ್ಕೋಸ್ಕರವೇ ಈ ಸತ್ಸಂಗಗಳು. ಮಗು, ಇದು ನಿನಗೆ ಅರ್ಥ ಆಗಬೇಕು. ಭಾಷಣ ಮಾಡೋದ್ರಲ್ಲ ಅರ್ಥ ಆಗೋದು, ಇನ್ನೊಬ್ಬರ ಕಥೆಯನ್ನ ಕೇಳಿದ್ರಲ್ಲ ಅರ್ಥ ಆಗೋದು, ನಮಗೆ ಆ ಸ್ವತಃ ಅನುಭವ ಆಗ್ಬೇಕು. ಆಗ ಗೊತ್ತಾಗತ್ತೆ ಅವಳು ಯಾರು, ಅವಳು ಎಂತ ಅಮ್ಮ, ನನ್ನಮ್ಮ ಎಂತವಳು ಅಂತ ಗೊತ್ತಾಗದು ಆಗ ಮಾತ್ರವೇ. ಇಷ್ಟೆಲ್ಲ ಆದ್ರೂ ಕೂಡ ರಾಮಕೃಷ್ಣರೇ ಹೇಳ್ತಾರೆ, ನಿನಗೆ ಹಾಲಿನ ಬಗ್ಗೆ ತಿಳ್ಕೋಬೇಕು ಅಂತ ಆಸೆ. ಹಾಲು ಅಂದ್ರೇನು? Milk, M I L K, milk. Milk ಅಂದ್ರೇನು ಅಂತಾನೆ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಹುಬ್ಳಿ ಧಾರವಾಡ ಅರ್ಥ ಆಗೋಗುತ್ತೆ. ಬೆಂಗಳೂರಲ್ಲಾದ್ರೆ ಆ ಮಿಲ್ಕ್ ಅಂದ್ರೆ ಏನು ಅಂತ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ಬೇಕು. ಹಾಗಾದ್ರೆ ಏನಪ್ಪಾಜಿ ಅಂತಾರೆ. ನಿಮ್ಗೆ ಅರ್ಥ ಆಗಿದೆ ಹಾಲು ಅಂದ್ರೆ ಏನು ಅಂತ ಅಲ್ವಾ? ಹಾಲಿನ ಬಗ್ಗೆ ತಿಳ್ಕೋಬೇಕು ಅಂತ ನಿನಗೆ ಆಸಕ್ತಿ, ದಪ್ಪ ದಪ್ಪ ಪುಸ್ತಕಗಳನ್ನ ನೋಡ್ತೀಯ, ಹಾಲು ಅಂದ್ರೆ ಏನು ಅಂತ ಗೊತ್ತಾಗತ್ತ? ನನ್ ಮಾತಲ್ಲ ಇದು, ರಾಮಕೃಷ್ಣರ ಮಾತು. ರಾಮಕೃಷ್ಣರೇ ಹೇಳ್ತಾರೆ, ಹಾಲು ಹಾಲು ಅಂತ ದಪ್ಪ ದಪ್ಪ ಪುಸ್ತಕ ಓದಿದ್ರೇನು ಹಾಲು ಅಂದ್ರೆ ಏನು ಅಂತ ಗೊತ್ತಾಗತ್ತಾ?
ಗೊತ್ತಾಗಲ್ಲ. ಹಾಲು ಹಾಲು ಅಂತ ಪ್ರವಚನಗಳನ್ನ ಕೇಳಿದ್ರೆ ಹಾಲು ಅಂದ್ರೆ ಏನು ಅಂತ ಗೊತ್ತಾಗತ್ತಾ? ಗೊತ್ತಾಗಲ್ಲ. ಏನಾದ್ರೂ ಮಾಡಿ ಕಷ್ಟಪಟ್ಟು ಕಾಲು ಲೋಟ ಹಾಲು ಸಂಪಾದನೆ ಮಾಡಿ ಕುಡಿದು ಬಿಡು, ಆಗ ಗೊತ್ತಾಗತ್ತೆ ಹಾಲು ಅಂದ್ರೇನು ಅಂತ. ಹಾಲು ಕುಡಿಬೇಕು, ಆಗ ಗೊತ್ತಾಗತ್ತೆ ಜಗನ್ಮಾತೆ ಏನು ಅಂತ. ನೀ ದಪ್ಪ ದಪ್ಪ ಪುಸ್ತಕ ಓದಬಹುದು, ಅಥವಾ ಯಾರೋ ಬಂದು ಕೂತ್ಕೊಂಡು ಪ್ರವಚನ ಮಾಡಬಹುದು ತಿಂಗಳಗಟ್ಲೆ, ನೀನು ದಿನ ಹೋಗಿ ಕೇಳ್ಬಹುದು, ಆದ್ರೆ ಅವಳು ಯಾರು ಅಂತ ಗೊತ್ತಾಗತ್ತಾ? ಗೊತ್ತಾಗಲ್ಲ. ಯಾವಾಗ ಗೊತ್ತಾಗತ್ತೆ? ನಾನು ಸಂಕಷ್ಟದ ಸ್ಥಿತಿಯಲ್ಲಿ ನಿಂತಾಗ ಮಗು ಹೆದರಬೇಡ ಬಾ ನನ್ ಜೊತೆನಿ ಅಂತ ಕೈ ಹಿಡಿದು ಕರ್ಕೋತಾಳಲ್ಲ, ಆಗ ಗೊತ್ತಾಗತ್ತೆ. ಇನ್ನೊಂದು ಮಾತನ್ನ ಆಡಿ ನನ್ನ ಮಾತನ್ನ ನಿಲ್ಲಿಸ್ಬೇಕು. ಈ ಹಾಲನ್ನ ಈಗ ನೀನು ಸಂಪಾದನೆ ಮಾಡ್ಕೊಳ್ಳೋ ಸ್ಟೇಜಲ್ಲಿಲ್ಲ, ಅಂದ್ರೆ ಆ ದೈವಿಕ ಶಕ್ತಿಯನ್ನ. ಆದ್ರೆ ನಾನು ತಂದಿರುವ ಆ ದೈವಿಕ ಶಕ್ತಿ ಹಾಲಿನ ಒಂದೊಂದು ಚಮಚನಾದ್ರೂ ನಿನಗೆ ಕುಡಿಸ್ ಹೋಗ್ಬೇಕು ಅಂತಲೇ ಈ ಸತ್ಸಂಗ ಮಾಡ್ತಾ ಇರೋದು. ಬರೀ ಭಾಷಣ ಮಾಡಿ ಹೋಗೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಅನುಭವ ಮಾಡ್ಕೋ ಮಗಳೇ, ಅನುಭವ ಮಾಡ್ಕೋ. ಏನ್ ಅನುಭವ ಮಾಡ್ಕೊಳ್ಳೋದು? ಮತ್ತದು ಒಂದು ಸ್ಪೀಚೆಯ. ಬರೀ ಸ್ಪೀಚ್ ಕೊಡೋದ್ರಿಂದ, ಭಾಷಣ ಮಾಡೋದ್ರಿಂದ ಅನುಭವ ಆಗಲ್ಲ. ಅದಕ್ಕೆ ಸತ್ಸಂಗಗಳಲ್ಲಿ ನಮಗೆ ಮೆಟೀರಿಯಲ್ಸ್ ಕೊಡ್ತಾ ಹೋಗ್ತೀವಿ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲ್ಲ. ಬೇಕಾದಷ್ಟು ಕಡೆ ಮಾಡಿ ನಾನು ಸುಸ್ತಾಗ್ಬಿಟ್ಟಿದ್ದೀನಿ. ನೀನು ನಮಸ್ಕಾರಕ್ಕೆ ಮಾಡುವಾಕೆ ಬಂದ you use all these things. ಇದೆಲ್ಲ ನಿನಗೆ ಗೊತ್ತಾಗಬೇಕು. ಆಗ ನೀನು ನಿನ್ನನ್ನು ನೀನು ಯಾವತ್ತೂ ನಿಕೃಷ್ಟವಾಗಿ ಕಾಣ್ಕೋಬೇಡ, ಹೀನವಾಗಿ ಕಾಣ್ಬೇಡ. ಯಾಕೆ ಅಂದ್ರೆ ನಿನ್ನೊಳಗಡೆ ಇರೋದು ಆ ಜಗನ್ಮಾತೆಯ ಗುಣಗಳೆಲ್ಲ ನಿನ್ನಲ್ಲೇ ಇದೆ. ನೀನು ನಿನ್ನನ್ನ ಯಾವತ್ತಾದ್ರೂ ಹೀಯಾಳಿಸ್ಕೊಂಡ್ರೆ, ಬೇರೆಯವ್ರು ಅನ್ಕೊಳ್ಳಿ, ನಿನ್ನನ್ನು ನೀನು ಬೈಕೊಂಡ್ರೆ, ನಿನ್ನನ್ನು ನೀನು ನಿಂದಿಸ್ಕೊಂಡ್ರೆ ಅದು ಜಗನ್ಮಾತೆಗೆ ಮಾಡ್ತಾ ಇರ್ತಕ್ಕಂಥ ಮಹಾ ಅಪರಾಧ, ನಿನ್ನ ಅಮ್ಮನಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ. ಯಾವತ್ತಿಗೂ ನಿನ್ನನ್ನು ನೀನು ನಿಂದಿಸ್ಕೋಬೇಡ. ನೀನು ಜಗನ್ಮಾತೆಯ ಮಗಳು, ಧೈರ್ಯವಾಗಿರು, ಎದುರಿಸು. ಇದು ನಿನಗೆ ಗೊತ್ತಾಗ್ಬೇಕು ಅನ್ನೋದನ್ನ ಹೇಳುವುದೆಯ ಮಹದಾಸೆ, ಮಹದ ಉದ್ದೇಶ. ಯಾಕೆ ಅಂದ್ರೆ ನೀನು ಬರುವಾಗಲೂ ಒಂಟಿ ಅಲ್ಲ, ಇರುವಾಗಲೂ ಒಂಟಿ ಅಲ್ಲ, ಹೋಗುವಾಗಲೂ ಒಂಟಿ ಅಲ್ಲ. ನಾವು ಅನ್ಕೋತೀವಿ, ಹಾಡು ಬೇರೆ ಹೇಳ್ತೀವಿ, ಬರುವಾಗ ಒಬ್ಬನೇ ಹೋಗುವಾಗ ಒಬ್ಬನೇ ಅಲ್ಲ. ಯಾಕೆ ಹೇಳಿದ್ದು ಒಬ್ರು ಅಂತ? ನಿನ್ನನ್ನ ಈ ಜಗತ್ತಿಗೆ ಕರ್ಕೊಂಬಂದಿದ್ದು ಆ ಜಗನ್ಮಾತೆ ನಿನ್ನ ತಾಯಿ. ನೀನು ಇರುವಾಗಲೂ ನಿನ್ನ ಜೊತೆ ಕ್ಷಣ ಕ್ಷಣಕ್ಕೂ ಇರೋಳು ಆ ಜಗನ್ಮಾತೆ ನಿನ್ನಮ್ಮ. ನೀನು ಹೋಗುವಾಗಲೂ ನಿನ್ನನ್ನ ಕೈ ಹಿಡಿದು ಬಾ ಕಂದ ಅಂತ ತನ್ನ ಧಾಮಕ್ಕೆ ಮನೆಗೆ ಕರ್ಕೊಂಡು ಹೋಗೋಳು ಅವಳೇ ಜಗನ್ಮಾತೆ ನಿನ್ನಮ್ಮ. ಮರಿಬೇಡ ಇದನ್ನ. ನೀನು ಅವಳನ್ನು ಮರೆತು ಬಿಡಬಹುದು, ಆದ್ರೆ ಕ್ಷಣ ಕ್ಷಣವೂ ಅವಳು ನಿನ್ನನ್ನ ಮರೆಯಲ್ಲ.
ಇದು ಈ ದೈವಿಕ ಸಂಪತ್ತು, ನಮ್ಮ ಭಾರತೀಯ ಪರಂಪರೆಯ ಸಂಪತ್ತು. ಇದ್ಯಾವುದೋ ಅಪ್ಪಾಜಿ ಕೊಟ್ಟಿದ್ದಲ್ಲ, ಋಷಿಮುನಿಗಳ ಕಾಲದಿಂದ ಬಂದಂತಹ ಆ ದೀರ್ಘವಾದ ಅವರು ಮಾಡಿದ ತಪಸ್ಸಿನ ಫಲ ಇದು. ನಿನಗೆ ಆ ಸಮುದ್ರದ ಒಂದು ಚಮಚ ನೀರನ್ನ ಕೊಡ್ತಾ ಇದ್ದೀನಿ, ಅದೇ ಹೀಗಿದೆ. ಎಲ್ಲ ದೇಶಗಳು ಕೂಡ ಎಕ್ಸ್ಪೆರಿಮೆಂಟ್ ಮಾಡುತ್ತೆ. Twenty four into seven R and D sections ಕೆಲಸ ಮಾಡುತ್ತೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್. ಎಲ್ಲ ದೇಶಗಳು ನಿರಂತರವಾಗಿ ಕ್ಷಣ ಕ್ಷಣಕ್ಕೂ ಮಾಡ್ತಾ ಇರುತ್ತೆ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್, ಸಂಶೋಧನೆಗಳನ್ನ. ಯಾವುದ್ರ ಬಗ್ಗೆ? Various sources of energy, electrical energy ಇರಬಹುದು, ಅಟಾಮಿಕ್ ಎನರ್ಜಿ ಇರಬಹುದು, ಹೈಡ್ರೋ ಎನರ್ಜಿ ಇರಬಹುದು, ವಿಂಡ್ ಎನರ್ಜಿ ಇರಬಹುದು. ಎಲ್ಲ ಶಕ್ತಿ ಸಂಪನ್ಮೂಲಗಳನ್ನ ನಾವು ಮಾನವನ ಕಲ್ಯಾಣಕ್ಕೆ ಹೇಗೆ ಬಳಸ್ಕೋಬಹುದು ಅಂತ ಪ್ರತಿಯೊಂದು ರಾಷ್ಟ್ರವೂ ಕೂಡ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರತ್ತೆ. ಆದರೆ ಜಗತ್ತಿಗೆ ಈ ಶಕ್ತಿಯನ್ನೆಲ್ಲ ಮೀರಿದಂಥ ಒಂದು ಶಕ್ತಿ ಇದೆ, ಅದು ದೈವಿಕ ಶಕ್ತಿ. ಅದನ್ನು ಕೂಡ ಮಾನವನ ಕಲ್ಯಾಣಕ್ಕೆ ಬಳಸ್ಕೋಬಹುದು ಅಂತ ತೋರಿಸ್ತು. ಎಲ್ಲ ಶಕ್ತಿಗಳನ್ನ ಮೀರಿದಂತಹ ಒಂದು ದೈವಿಕ ಶಕ್ತಿ ಇದೆ, ಅದನ್ನು ಮಾನವನ ಕಲ್ಯಾಣಕ್ಕೆ ಬಳಸಿಕೊಳ್ಳಬಹುದು ಎಂದು ತೋರಿಸಿರುವ ಏಕೈಕ ರಾಷ್ಟ್ರ ನನ್ನ ಹೆಮ್ಮೆಯ ಭಾರತ. ಭಾರತ ಇವತ್ತು ವಿಶ್ವಗುರು ಆಗ್ತಿದೆ ಅಂದ್ರೆ ಭಗವದ್ಗೀತೆ ಕೊಡ್ತು ಅಂತಲ್ಲ, ಬರೀ ಭಗವದ್ಗೀತೆ ಕೊಡ್ತು ಅಂತಲ್ಲ, ಬರೀ ಆ ಉಪನಿಷತ್ ಕೊಡ್ತು ಅಂತಲ್ಲ, ಬರೀ ಬ್ರಹ್ಮಸೂತ್ರವನ್ನ ಕೊಡ್ತು ಅಂತಲ್ಲ, ಎಲ್ಲಕ್ಕೆ ಮಿಗಿಲಾಗಿ ಆ ದೈವಿಕ ಶಕ್ತಿ ಎನ್ನುವ ಮಹಾನ್ ಶಕ್ತಿ ಇದೆ, ಅದನ್ನು ಕೂಡ ಮಾನವನ ಜ ಕಲ್ಯಾಣಕ್ಕೆ ಬಳಸಬಹುದು ಅಂತ ಅನಾದಿ ಕಾಲದಿಂದ ತೋರಿಸಿ ಅದನ್ನ ಸಾಧಿಸಿಕೊಟ್ಟ ರಾಷ್ಟ್ರ ನಮ್ಮ ಭಾರತ. ಇವತ್ತು ಅದರ ಸ್ವಾತಂತ್ರ್ಯ ದಿನಾಚರಣೆ. ದೀಪವನ್ನ ಹಚ್ಚುವುದರ ಬೆಳಗುವುದರ ಮೂಲಕ ಸ್ವಾತಂತ್ರ್ಯ ದಿನವನ್ನ ಆಚರಿಸೋಣ. ಎಲ್ಲ ಎದ್ದಿಂತ್ಕೋ.